ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ವಿದ್ಯುತ್ ವ್ಯತ್ಯಯ ಆಗಿದೆ. ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಬೀದರ್ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ವಿದ್ಯುತ್ ವ್ಯತ್ಯಯ, ಇದನ್ನ ಖಂಡಿಸಿ ಬಿಜೆಪಿಯಿಂದ ದಿಢೀರ್ ಪ್ರತಿಭಟನೆ ಆಗಿರುವಂತದ್ದು. ಬ್ರಿಮ್ಸ್ ಆವರಣದಲ್ಲಿ ಕ್ಯಾಂಡಲ್ ಹಿಡಿದುಕೊಂಡು ಬಿಜೆಪಿಯವರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸಚಿವ ಈಶ್ವರ್ ಖಂಡ್ರೆ, ರಹೀಂ ಖಾನ್ ರಹೀಂ ರಹೀಂ ಖಾನ್ ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಗ್ತಾ ಇದೆ. ಬಿಮ್ಸ್ ಆಸ್ಪತ್ರೆಯಲ್ಲಿ ಕತ್ತಲ ಭಾಗ್ಯ ಅಂತ ಹೇಳಿ ಕಿಡಿಯನ್ನ ಕಾರ್ತಾ ಇದ್ದಾರೆ. ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ, ಶಾಸಕ ಶೈಲೇಂದ್ರ ಬೆಲ್ದಾಳೆ ಪ್ರೊಟೆಸ್ಟ್ನಲ್ಲಿ ಭಾಗಿಯಾಗಿರುವಂಥದ್ದು. ಆಸ್ಪತ್ರೆಯ ಅನಾವರಣದಲ್ಲಿ ನೋಡ್ತಾ ಇದ್ರೆ ಯಾವ ರೀತಿ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಅದನ್ನ ಖಂಡಿಸಿ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ. ಕ್ಯಾಂಡಲ್ ಅನ್ನ ಹಿಡಿದು ಆವರಣದಲ್ಲಿ, ಬ್ರಿಮ್ಸ್ ಆವರಣದಲ್ಲಿ, ಆಸ್ಪತ್ರೆ ಆವರಣದಲ್ಲಿ ಕ್ಯಾಂಡಲ್ ಅನ್ನ ಹಿಡಿದು ಬಿಜೆಪಿಯವರು ಪ್ರತಿಭಟನೆ ಮಾಡಿದ್ದಾರೆ. ದಿಢೀರ್ ಪ್ರತಿಭಟನೆ ಇದು. ಇನ್ನು ಆಸ್ಪತ್ರೆಯಲ್ಲಿ ವಿದ್ಯುತ್ ವ್ಯತ್ಯಯ ಆಗ್ತಾ ಇದೆ. ಅಲ್ಲಿ ಸಾಕಷ್ಟು ರೋಗಿಗಳಿಗೆ ಕೂಡ ತೊಂದರೆ ಆಗಿತ್ತು ವಿದ್ಯುತ್ ವ್ಯತ್ಯಯದಿಂದ. ಇನ್ನು ಆಕ್ಸಿಜನ್ ಬೇಕಾದ ನಿಟ್ಟಿನಲ್ಲಿ ವಿದ್ಯುತ್ ವ್ಯತ್ಯಯ ಆದರೆ ಆಕ್ಸಿಜನ್ ಇಲ್ಲದೆ ಇರೋರು ಕೂಡ ಪೇಷಂಟ್ಗಳ ಕಂಡೀಷನ್ ಕೂಡ ಅಲ್ಲಿ ವ್ಯತ್ಯಯ ಆಗುತ್ತೆ ಸಾಕಷ್ಟು. ಹಾಗಾಗಿ ಇದನ್ನ ಖಂಡಿಸಿ ಈಗ ಆಕ್ರೋಶವನ್ನ ಹೊರಹಾಕ್ತಾ ಇರುವಂಥದ್ದು, ಪ್ರತಿಭಟನೆಯನ್ನ ಮಾಡ್ತಾ ಇರುವಂಥದ್ದು. ಬಿಮ್ಸ್ ಆಸ್ಪತ್ರೆಗೆ ಕತ್ತಲ ಭಾಗ್ಯ ಅಂತ ಹೇಳಿ ಕಿಡಿಕಾರ್ತಾ ಇದ್ದಾರೆ. ಜೊತೆಗೆ ಮಾಜಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಅವರು ಹಾಗೆ ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರು ಈ ಪ್ರೊಟೆಸ್ಟ್ನಲ್ಲಿ ಭಾಗಿಯಾಗಿರುವಂಥದ್ದು.
ಕಾಂಗ್ರೆಸ್ ಸರ್ಕಾರಕ್ಕೆ ಕತ್ತಲವಾಗಿ ಕೊಟ್ಟಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡ ರೋಗಿಗಳನ್ನ ಕತ್ತಲಲ್ಲಿ ಕೂಡಿಸಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಜಿಲ್ಲಾ ಉಸ್ತುವಾರಿ ತೊಲಗಲಿ, ತೊಲಗಲಿ, ತೊಲಗಲಿ. ಕತ್ತಲವಾಗಿ ಕೊಟ್ಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕತ್ತಲವಾಗಿ ಕೊಟ್ಟಿರುವ
ಬರಲ್ದು ಬರ್ರಿ ಅಣ್ಣ.
ಶಾಸಕ ರಹೀಂ ಖಾನ್ಗೆ
ಈ ಪ್ರತಿಭಟನೆಯ ಕುರಿತು ಪ್ರಾಸ್ತಾವಿಕವಾಗಿ ನಗರಾಧ್ಯಕ್ಷ ಶ್ರೀ ಶಶಿಧರ್ ಹೊಸಳ್ಳಿಯವರು.
ಬೀದರ್ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರಿಗೆ. ಕತ್ತಲೆ ಯಾರೋ ರೂಮಿನಾಗ.
ಹೋಗೋದು ಯಾಕಂದ್ರೆ ನಮ್ಮ ಕ್ಯಾಂಡಲ್ ಬೆಳಗಿಗಾದ್ರೂ ರೋಗಿಗಳು ಅವ್ರು ಓಡಾಡುವಂತ ವ್ಯವಸ್ಥೆ ಆಗ್ಲಿ ಅನ್ನುವಂತ ಉದ್ದೇಶ ಇಟ್ಕೊಂಡು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಮೊಬೈಲ್ ಬಂದ್ ಮಾಡು, ಮೊಬೈಲ್ ತೋತ್ಕೊಡ್ರಿ ಕೈಗೆ ನಾವೇ.
ಈ ಹೋರಾಟದಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಎರಡು ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತೇನೆ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ,
ಅಣ್ಣ, ಹಿಂದಕ್ಕೆ ಬರೋ ಜರ, ಹಿಂದಕ್ಕೆ ಬರೋ.
ಜಿಲ್ಲಾಸ್ಪತ್ರೆಗೆ ಕತ್ತಲೆ ಭಾಗ್ಯ ಕೊಟ್ಟ ಶಾಸಕ ರಹೀಂ ಖಾನ್ಗೆ.
ಲಾಂಗ್ ಬರಲ್ದು ಬರ್ರಿ ಅಣ್ಣ. ಸರಿ ಅಂತ.
ಈ ಪ್ರತಿಭಟನೆಯ ಕುರಿತು ಪ್ರಾಸ್ತಾವಿಕವಾಗಿ ನಗರಾಧ್ಯಕ್ಷ ಶ್ರೀ ಶಶಿಧರ್ ಹೊಸಳ್ಳಿ ಅವರು.